Mysuru ಯುವ ದಸರಾದಲ್ಲಿ ಆರಂಭದಲ್ಲೇ ಗಲಾಟೆ ಆಗಿದೆ. ವೇದಿಕೆ ಮೇಲೆಯೇ ಆಯೋಜಕರು ಕಲಾವಿದರ ಕಿತ್ತಾಟ ನಡೆದಿದೆ. ನೃತ್ಯ ನಡೆಯುವಾಗಲೇ ಅರ್ಧಕ್ಕೆ ಕಾರ್ಯಕ್ರಮವನ್ನ ಮೊಟಕುಗೊಳಿಸಲಾಯಿತು. 8 ನಿಮಿಷಗಳ ಹಾಡು ಕೇವಲ 3 ನಿಮಿಷಕ್ಕೆ ಮೊಟಕಾಗಿದೆ. ಅರ್ಧಕ್ಕೆ ನೃತ್ಯವನ್ನ ನಿಲ್ಲಿಸಿದ್ದಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ ಕಲಾವಿದರು. ಪೊಲೀಸರನ್ನ ಕರೆಸಿ ಕಲಾವಿದರನ್ನ ಹೊರಗೆ ಕಳುಹಿಸಿದ್ದಾರೆ ಆಯೋಜಕರು.
ನಿಮ್ಗೆ ಯಾರು ಮೈಕ್ ಕೊಟ್ಟಿದ್ದಾರೆ ನಿಮ್ಗೆ? ಯಾಕೆ ಕಾಣಿಸಲಿಲ್ಲ? ಎಲ್ಲರಿಗೂ ಏನ್ ಕೊಟ್ಟಿಲ್ಲ ಅದೇ ಟೈಮಿಂಗ್ ಕೊಟ್ಟಿರೋದು. ಕ್ಲೋಸ್ ಮಾಡಿ, ಸ್ಪೇಸ್ ಕ್ಲಿಯರ್ ಮಾಡಿಸಿ. ಇಲ್ಲ ಅಂದ್ರೆ ಕಾರ್ಯಕ್ರಮನ ಸ್ಟಾಪ್ ಮಾಡಿ ಟೈಮ್ ಆಗಿದೆ. ಮುಕ್ತಾಯಗೊಂಡಿದೆ. ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ನಮ್ಮ ಪೊಲೀಸರೆಲ್ಲ ಸಾರ್ವಜನಿಕರನ್ನ ಎಲ್ಲರೂ ಕಳಿಸಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.